Hi hello, welcome back to Suma Sharan ವ್ಲಾಗಿಗೆ. ಇವತ್ತೊಂದು trendy ಆಗಿರುವಂತಹ ಸಿಂಪಲ್, ತುಂಬ ಈಸಿಯಾಗಿರುವಂತಹ ಕ್ರೋಶ ಡಿಸೈನ್ನ ಹೇಳ್ಕೊಡ್ತಿದ್ದೀನಿ. ಈ ಕ್ರೋಶ ಡಿಸೈನ್ ಹಾಕಲಿಕ್ಕೆ ಮೇಯ್ನಾಗಿ ಸಿಲ್ಕ್ ಥ್ರೆಡ್, ಆರಳೆ ಸಿಲ್ಕ್ ಥ್ರೆಡ್ ಬೇಕು, ನೀಡಲ್ಲು, ಕ್ಲಾತು ಮತ್ತು ಕುಚ್ಚು ಹಾಕಲಿಕ್ಕೆ ದಾರ, ಇಷ್ಟೇ ಬೇಕಾಗಿರುತ್ತೆ. ತುಂಬ ಈಸಿಯಾಗಿದೆ, ಯಾರು ಬೇಕಾದರೂ ಟ್ರೈ ಮಾಡ್ಬೋದು. ಕ್ರೋಶ ಹಾಕಲು ಬರೋದೆಲ್ಲ ಅನ್ನೋರು ಸಹ ಇದನ್ನು ಡಿಸೈನ್ನ ಹಾಕ್ಬೋದು. ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ, ತುಂಬ ಚೆನ್ನಾಗಿ ಅರ್ಥ ಆಗುತ್ತೆ. ಓಕೆ, ಈ ವಿಡಿಯೋ ಕೊನೆ ತನಕ ನೋಡಿದರೆ ನಿಮಗೊಂದು ಟಿಪ್ಸ್ ಮತ್ತು ಟ್ರಿಕ್ಸ್ ಸಿಗುತ್ತೆ, ಗೊತ್ತಾಗುತ್ತೆ ಅದೇನು ಅಂತ ವೀಡಿಯೋ ಕೊನೆಯಲ್ಲಿ ಸಿಗುತ್ತೆ ನಿಮಗೆ. ವಿಡಿಯೋನ ನೀವು ಸ್ಕಿಪ್ ಮಾಡಿ ನೋಡಿದ್ರೆ ಗೊತ್ತಾಗಲ್ಲ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ, ಟಿಪ್ಸ್ ಮತ್ತು ಗೊತ್ತಾಗುತ್ತೆ ನಿಮಗೆ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೋಡಿ, ಈ ರೀತಿಯಾಗಿ ಹಾಕಿದ್ದೀನಿ. ಮತ್ತು ಈಗ ಬಟ್ಟೆಗೆ ಒಂದ್ಸಲ ಲಾಕ್ ಮಾಡಿ, ಎರಡು ದಾರದಲ್ಲಿ ಒಂದು ಸಾರಿ, ಮತ್ತು ಎರಡು ದಾರದಲ್ಲಿ ಒಂದು, ಮತ್ತು ಎರಡು ದಾರದಲ್ಲಿ ಒಂದು ಸಲ ಮಾಡಿ. ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರೋ, ನನ್ನ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಹಾಗೆ ವೀಡಿಯೋ ಹೇಗೆ ಅನ್ನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿ. ಮತ್ತು ಯಾವ ಡಿಸೈನ್ನ ನೆಕ್ಸ್ಟ್ ನಾ ಹೇಳ್ಕೊಡ್ಬೇಕು ಅನ್ನೋದು ಸಹ ನೀವು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿದ್ರೆ ನಾನು ಆ ವಿಡಿಯೋನ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೇನೆ. ಓಕೆನಾ ಫ್ರೆಂಡ್ಸ್? ನೋಡಿ, ಈ ರೀತಿಯಾಗಿ ಈ ತ್ರಿಪಲ್ ಕ್ರೋಶ ಅಂತಾರೆ ಇದಕ್ಕೆ. ಈ ತ್ರಿಪಲ್ ಕ್ರೋಶನ ಸೀರೆಗೆ ಹಾಕುವುದರಿಂದ ತುಂಬ ಚೆನ್ನಾಗಿ ಅನಿಸುತ್ತೆ. ಇದನ್ನು ಸೀರೆಗೆ ಮಾತ್ರ ಹಾಕಬಹುದು ಅನ್ನೋ ಹಾಗಿಲ್ಲ ಫ್ರೆಂಡ್ಸ್. ಈ ದುಪ್ಪಟ್ಟಾಸ್ ಇರ್ತಾವಲ್ವ, ನಿಮ್ಮ ಫೇವ್ರೆಟ್ ದುಪ್ಪಟ್ಟಾಸು ತುಂಬ ಸಿಂಪಲ್ ಆಗಿರುತ್ತೆ, ಡ್ರೆಸ್ಸು ತುಂಬ ಗ್ರ್ಯಾಂಡಾಗಿರುತ್ತಲ್ವ. ಸೊ ಆ ಗ್ರ್ಯಾಂಡಾಗಿರೋ ದುಪ್ಪಟ್ಟಾಗೂ ಹಾಕೋಬೋದು. ಅಂದರೆ ಡ್ರೆಸ್ ಕಾಂಬಿನೇಷನ್ ಆಗಿ ಕಲರ್ ಯೂಸ್ ಮಾಡಿ ದುಪ್ಪಟ್ಟ ನೀವು ಈ ರೀತಿ ಹಾಕೋಬೋದು. ನೋಡಿ, ಈ ರೀತಿಯಾಗಿ 4 ಕ್ರೋಶೆಟ್ ಹಾಕಿ, ಮತ್ತು 4 ಚೈನ್ಸ್, ತ್ರಿಬಲ್ ಕ್ರೋಶ ಹಾಕಿ 4 ಚೈನ್ಸ್, ಮತ್ತೆ ಲಾಕ್ ಮಾಡ್ಕೋಬೇಕು. ಲಾಕ್ ಮಾಡುವಾಗ ಮತ್ತೆ ಸೂಜಿ ಮೇಲೆ 2 ಸಲ ದಾರ ಸುತ್ಕೊಂಡು ಎಲ್ಲಿಗೆ ಬರುತ್ತೆ ನೋಡಿ ಅಲ್ಲಿಗೆ ಲಾಕ್ ಮಾಡಿ. ಸ್ವಲ್ಪ ಎಳೆದ್ಬಿಟ್ಟು, ಜಾಸ್ತಿ ಟೈಟಾಗಿ ಎಳಿಬೇಡಿ ಫ್ರೆಂಡ್ಸ್, ಇದನ್ನು ಸ್ವಲ್ಪ ಲೂಸ್ ಬಿಟ್ಟು ಹಾಕಿ. ಆವಾಗಲೇ ಡಿಸೈನ್ ತುಂಬ ಚೆನ್ನಾಗಿ ಮತ್ತು ನೀಟಾಗಿ ಕಾಣಿಸೋದು. ಈ ರೀತಿಯಾಗಿ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಹೊಸದಾಗಿ ನೋಡ್ತಿರೋರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಹಾಕೋ ಪ್ರತಿಯೊಂದು ವೀಡಿಯೋದು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿಕೊಂಡ್ರೆ ನಾನು ಹಾಕೋ ಪ್ರತಿಯೊಂದು ವೀಡಿಯೋದ ನೋಟಿಫಿಕೇಷನ್ ನಿಮ್ಗೆ ಸಿಗುತ್ತೆ. ನೀವು ಈಸಿಯಾಗಿ ನನ್ನ ವೀಡಿಯೋಸ್ ನೋಡಿ ಸಪೋರ್ಟ್ ಮಾಡಿ, ಹಾಗೆ ಕುಚ್ಚನ್ನ ಕಲ್ಕೋಬೋದು.
ಈ ರೀತಿ 4 ತ್ರಿಪಲ್ ಕ್ರೋಶನ ಹಾಕ್ತಿದ್ದೆ ನಾನು. ಈ ಡಿಸೈನ್ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಯಾರು ಬೇಕಾದರೂ ಹಾಕ್ಬೋದು. ಕ್ರೋಶ ಹಾಕಲು ಬರಲ್ಲ ಅನ್ನೋರು ಸಹ ಈ ಕ್ರೋಶ ಡಿಸೈನ್ನ ಹಾಕೋದನ್ನು ಹಾಕ್ತೀರ ನೀವು. ಈ ಆರೆಳೆ ದಾರ ಹೇಗೆ ಮಾಡ್ಕೋಬೇಕು ಅಂತ ನನ್ನ ಲಾಸ್ಟ್ 2 ವೀಡಿಯೋಸಲ್ಲೆಲ್ಲ ತಿಳಿಸಿದ್ದೀನಿ. ಸೊ ಅವೆಲ್ಲ ನೋಡ್ಕೊಂಬನ್ನಿ. ಈ ವಿಡಿಯೋ ಫಸ್ಟು ನೋಡೋರು, ಇಲ್ಲ ನನಗೆ ಗೊತ್ತಿದೆ ನೋಡಿದ್ದೀನಿ ವೀಡಿಯೋ ಅನ್ನೋರು ಡೈರೆಕ್ಟಾಗಿ ಈ ರೀತಿ ಕ್ರೋಶ ಹಾಕೋದು ನೋಡಿ. ಈ ರೀತಿಯಾಗಿ ಹಾಕಿದ್ದೀನಿ. ಈ 4 ಚೈನ್ ಗ್ಯಾಪಲ್ಲಿ ಕುಚ್ಚು ಬರ್ತಾ ಹೋಗುತ್ತೆ. ಈ ರೀತಿಯಾಗಿ 4 ಚೈನ್ ಗ್ಯಾಪಲ್ಲಿ ಕುಚ್ಚು ಬರುತ್ತೆ. ಈ ರೀತಿಯಾಗಿ ಬರುತ್ತೆ ಡಿಸೈನ್. ತುಂಬ ಸಿಂಪಲ್ ಆಗಿದೆ. ನೀವು ಅರ್ಧ ಗಂಟೆಲೇ ಹಾಕ್ಕೋಬೋದು ಈ ಕುಚ್ಚನ್ನ. ಸೀರೆ ಒಂದು ಸೀರೆ ಫುಲ್ ಆಫ್ ಅರ್ಧ ತಾಸಲ್ಲಿ ಮುಗಿಸ್ಬೋದು. ಮಕ್ಕಳು ಮರಿ ಇಲ್ಲ ಅನ್ನೋರು, ಅಥವಾ ನಾವು ಫ್ರೀಯಾಗಿರ್ತೇವೆ, ಏನು ಕೆಲಸ ಇಲ್ಲ, ಮನೇಲೇ ಏನಾದರೂ ಮಾಡ್ಕೋಬೇಕು ಅಂತ ಹುಡುಕ್ತಿದ್ದವರು ಈ ಕುಚ್ಚು ಹಾಕೋದನ್ನು ಕಲ್ಕೊಳ್ಳಿ. ನಿಮ್ಮ ಸೀರೆಗೆ ನೀವೇ, ನಿಮ್ಮ ಸೀರೆ ಅಂದನ ನೀವೇ ಹೆಚ್ಚಿಸ್ಕೋಬೋದು ಮನೇಲೇ. ಈ ಹೊರಗಡೆ ಎಲ್ಲ ತುಂಬ ಚಾರ್ಜಸ್ ಆಗುತ್ತಲ್ವಾ, ಸೊ ಮನೇಲೇ ನೀವೇ ಸೀರೆ ಅಂದನ ಹೆಚ್ಚಿಸ್ಕೋಬೋದು. ನಾನು ಇನ್ನೊಂದು ಕ್ರೋಶ ಹಾಕಿ ಇದನ್ನು ಎಂಡ್ ಮಾಡ್ತೀನಿ. ಎಂಡ್ ಮಾಡಿಬಿಟ್ಟು ಕುಚ್ಚು ಹಾಕೋದು ಹೇಗೆ ಅಂತ ತೋರಿಸ್ತೀನಿ. ವೀಡಿಯೋ ಲಾಂಗ್ ಆದರೆ ನಿಮಗೂ ನೋಡೋಕ್ಕೆ ಇಷ್ಟ ಅನ್ಸಲ್ಲಲ್ವ, ಸೊ ಹಾಗಾಗಿ ಶಾರ್ಟ್ ಶಾರ್ಟ್ ಅಷ್ಟೇ ಹಾಕ್ತಿದ್ದೀನಿ ನಾನು. ಲಾಂಗ್ ಅಥವಾ ಸೀರೆಗೆ ಹಾಕಿ ತೋರಿಸಿ ಅಂದರೆ ಅದನ್ನು ಸಹ ನೆಕ್ಸ್ಟು ತೋರಿಸ್ಲಿಕ್ಕೆ ಟ್ರೈ ಮಾಡ್ತೀನಿ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ. ಸೂಜಿ ಮೇಲೆ 2 ಸಲ ದಾರ ಎಲ್ಲಿಗೆ ಬರುತ್ತೆ ಅಂದರೆ ಫಸ್ಟ್ ಲಾಕ್ ಮಾಡಿದ ಪಕ್ಕದಲ್ಲೇ ಲಾಕ್ ಮಾಡಬೇಕು ಇದನ್ನು. ಫಸ್ಟ್ ಹತ್ರ ಹತ್ರನೇ ಲಾಕ್ ಮಾಡೋದ್ರಿಂದ ಈ ಡಿಸೈನು ತುಂಬ ಚೆನ್ನಾಗಿ ಕಾಣಿಸುತ್ತೆ. 2ರಲ್ಲಿ 1, ಮತ್ತೆ 2ರಲ್ಲಿ 1, 2ರಲ್ಲಿ 1, ಈ ರೀತಿ ಸೂಜಿ ಮೇಲೆ 2 ಸಲ ದಾರ, ಪಕ್ಕದಲ್ಲೇ ಲಾಕ್, ಎಲ್ಲಿ 2ರಲ್ಲಿ 1, 2ರಲ್ಲಿ 1, ಈ ರೀತಿ. ನೀವು ಕ್ರೋಶ ಕುಚ್ಚನ್ನ ಕುಚ್ಚು ಹಾಕಿ ಎಂಡ್ ಮಾಡ್ತೀನಿ ಅಂದರೆ ಕುಚ್ಚು ಹಾಕಿ ಎಂಡ್ ಮಾಡ್ಬೋದು, ಅಥವಾ ಈ ಕ್ರೋಶನ ಎಂಡ್ ಮಾಡ್ತೀನಿ ಅನ್ನೋದಾದರೆ ಇಲ್ಲಿ ಇದಿಷ್ಟು ಆದ ನಂತರ ಒಂದು ಲಾಕ್ ಇಲ್ಲಿ ಮಾಡಿಬಿಟ್ಟು ನಂತರ ಬಟ್ಟೆಗೆ ಇಲ್ಲಿಗೆ ಲಾಕ್ ಮಾಡಬೇಕು ನೋಡಿ. ಅದ್ರ ಪಕ್ಕದಲ್ಲೇ ಲಾಕ್ ಮಾಡಿ, ಅಂದರೆ ಅದು ಡಿಸೈನ್ ಅಂದನ ಹೆಚ್ಚಿಸುತ್ತೆ. ಸೊ ಈ ರೀತಿಯಾಗಿ ಒಂದು ಸಲ ಲಾಕ್ ಮಾಡಿದ್ರೆ ಮುಗೀತು. ಲಾಕ್ ಮಾಡಿ ಈ ರೀತಿ ಲಾಕ್ ಮಾಡಿದ ನಂತರ ಮತ್ತೆ ಒಂದು 1 or 2 ಚೈನ್ಸ್ನ ಹಾಕಿಬಿಟ್ಟು ಈ ಥ್ರೆಡ್ನ ಕಟ್ ಮಾಡಬೇಕು.
ಇದನ್ನ ಥ್ರೆಡ್ನ ಕಟ್ ಮಾಡಿದ ನಂತರ ಈಗ ತೆಗೆಯೋದ್ರಿಂದ ಇದಿಲ್ಲಿ ಲಾಕ್ ಆಗುತ್ತೆ ನೋಡಿ, ಈ ರೀತಿಯಾಗಿ ಲಾಕ್ ಆಗುತ್ತೆ. ಲಾಕ್ ಆದ ನಂತರ ಇದು ಎಕ್ಸ್ಟ್ರಾ ಇರೋದನ್ನು ಕಟ್ ಮಾಡಿ ಇದಕ್ಕೆ ಗ್ಲೂ ಹಾಕಿ ಸ್ವಲ್ಪ ಸೀರೆ ಬ್ಯಾಕ್ ಸೈಡ್ ಈ ರೀತಿಯಾಗಿ ಗ್ಲೂ ಹಾಕಿ ಲಾಕ್ ಮಾಡಬೇಕು, ಅಂದರೆ ಸ್ಟಿಫಾಗಿ ಕೂಡಲಿ ಅಂತ ಹೇಳಿ ಅಷ್ಟೆ. ಇಷ್ಟು ಹಾಕಿದ್ದೀನಿ. ಇದು ತ್ರಿಬಲ್ ಕ್ರೋಶ. ಈ ಗ್ಯಾಪಲ್ಲಿ ಕುಚ್ಚಸ್ನ ಹಾಕಿ ತೋರಿಸ್ತೀನಿ ನಾನು ನಿಮಗೆ. ಫೈನಲ್ ಲುಕ್ ಹೇಗೆ ಬರುತ್ತೆ ಅಂತ ನಾನು ನಿಮ್ಗೆ ಕುಚ್ಚು ಹಾಕಿಬಿಟ್ಟು ತೋರಿಸ್ತೀನಿ, ಓಕೆನಾ? ಕೇವಲ ಅರ್ಧ ಗಂಟೆಲೇ ನೀವು ಹಾಕ್ಬೋದು ಇದನ್ನು. ಒಂದ್ಸಲ ಟ್ರೈ ಮಾಡಿ ನೋಡಿ. ನಾನು ಕುಚ್ಚು ಹಾಕ್ಬಿಟ್ಟು ಹೇಗೆ ಕಾಣುತ್ತೆ ಅಂತ ತೋರಿಸ್ತೀನಿ ನೋಡಿ. ನೋಡಿ ಫ್ರೆಂಡ್ಸ್, ಈ ರೀತಿಯಾಗಿ ಬಂತು ಫೈನಲ್ ಲುಕ್ಕು. ಕುಚ್ಚು ಕಟ್ಟಿ ಹಾಕಿದರೆ ತುಂಬ ಈಸಿಯಾಗಿದೆ. ಸೀರೆ ತುಂಬ ಈ ರೀತಿ ಹಾಕಬೇಕು. ಫಸ್ಟು ಸೀರೆ ಶರಗ್ ಫುಲ್ಲು, ನಂತರ ಈ ರೀತಿಯಾಗಿ 200 ಅಂದರೆ ಇದು 4 ಚೈನ್ ಹಾಕಿರ್ತೇವಲ್ವ, 200 ಎಳೆ ದಾರ ಸುತ್ಕೊಂಡ್ಬಿಟ್ಟು ಕುಚ್ಚು ಹಾಕಿದ್ರೆ ತುಂಬ ನೀಟಾಗಿ ಕಾಣಿಸುತ್ತೆ ಫ್ರೆಂಡ್ಸ್. ನಾನಿಲ್ಲಿ ಕಡಿಮೆ ಕುಚ್ಚನ್ನ ಹಾಕಿದ್ದೀನಿ, ಜಸ್ಟ್ ಎಕ್ಸಾಂಪಲಿಗಲ್ವ ಅಂತ ಹೇಳಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣುತ್ತೆ ಫ್ರೆಂಡ್ಸ್. ಇದು ತುಂಬ trendy ಆಗಿದೆ ಈ ಡಿಸೈನ್. ಕೇವಲ ಅರ್ಧ ಅರ್ಧ ಗಂಟೆಯಲ್ಲೇ ನೀವು ಹಾಕ್ಬೋದು. ಅರ್ಧ ಗಂಟೆಯೂ ಸಹ ಹಿಡಿಯೋದಿಲ್ಲ. ಮಕ್ಕಳಿಲ್ಲ, ಯಾರು ಕಾಣಿಸೋರಿಲ್ವ ಅಂದರೆ ನನ್ನ ಮಗಳು ತುಂಬ ಸತಾಯಿಸ್ತಿರ್ತಾಳಲ್ವ, ಸೊ ಹಾಗಾಗಿ ನಾನು ಒಂದು ದಿನ ಅಥವಾ 2 ದಿನದಲ್ಲಿ ಮುಗಿಸ್ತೀನಿ. ಕುಚ್ಚು ಹಾಕೋದೇ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಟಿಪ್ಸ್ ಏನಂದರೆ, ಸೀರೆನ ಕುಚ್ಚು ಹಾಕಬೇಕಾದ್ರೆ ಸೀರೆನ ಉಲ್ಟಾ ಹಾಕಿ, ಸೀರೆ ಸೆರಗು ಉಲ್ಟಾ ಇರಬೇಕು. ಆವಾಗ ನೀವು ಕುಚ್ಚು ಹಾಕ್ತಾ ಹೋಗಿ. ಯಾಕೆ ಅಂದರೆ ಈ ರೀತಿಯಾಗಿ ಲಾಕ್ ಮಾಡಿ ಎಕ್ಸ್ಟ್ರಾ ಥ್ರೆಡ್ನ ಬಿಟ್ಟಿರ್ತೀವಲ್ವ, ಸೊ ಅದು ಫ್ರಂಟ್ ಪಾರ್ಟಲ್ಲಿ ಮೆಸ್ಸಿಯಾಗಿ ಕಾಣೋದಿಲ್ಲ. ಬ್ಯಾಕ್ ಸೈಡ್ ಆದರೆ ಮುಚ್ಚಿಬಿಡುತ್ತಲ್ವ, ಸೊ ಹಾಗಾಗಿ ಟಿಪ್ಸ್ ಅಂತಲೇ ಹೇಳ್ಬೋದು ಇದನ್ನು. ಈ ರೀತಿಯಾಗಿ ಮಾಡಿ ನೋಡಿ. 100-200 ಎಳೆ ಸಾಕಾಗುತ್ತೆ ಇದು 4 ಚೈನ್ ಗ್ಯಾಪ್ಸ್ಗೆ. ತ್ರಿಬಲ್ ಕ್ರೋಶ ಡಿಸೈನ್ ಇದು ತುಂಬ ಚೆನ್ನಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ ನೋಡಿ ಹೇಗೆ ಬಂತು ಅಂತ ತಿಳಿಸಿ ನನಗೆ ಒಂದ್ಸಲ. ನೋಡಿ ಈ ರೀತಿಯಾಗಿದೆ. ವಿಡಿಯೋ ಹೇಗೆ ಅನ್ನಿಸ್ತಾ ಅಂತ ಹೈ ಕಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ channel. Thanks for watching my videos. Bye all.